ಹಾಯ್ ಹಲೋ ವೀಕ್ಷಕರೇ, ಶುಭ ಮುಂಜಾನೆ, ಗಣರಾಜ್ಯೋತ್ಸವದ ಶುಭಾಶಯಗಳು. ಸೊ ಇವತ್ತೇ ನಾವು ಆ, ನನ್ನ ಅಮ್ಮನ ಆಫೀಸಲ್ಲಿ republic day ಸೆಲೆಬ್ರೇಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಬನ್ನಿ ನಮ್ಮ ಜೊತೆ ಇನ್ the vlog.
ಇಲ್ಲಿ ಒಂದು ಸ್ಮಾಲ್ ಟೈಮ್ ಲ್ಯಾಪ್ಸ್ ಕ್ಲಿಪ್ ಹಾಕಿದ್ದೇನೆ ರೆಡಿ ಆಗೋದು. ಸೊ ಕೂದಲನ್ನು ಬಾಚ್ತಾ ಬಾಚ್ತಾ ಕ್ಲಿಪ್ ಎಲ್ಲಿಟ್ಟೆ ಅಂತ ಮರ್ತು ಹೋಯಿತು, ಹಾಗೆ ಹುಡುಕ್ತಾ ಇದ್ದೇನೆ. ಓಕೆ, ಕ್ಲಿಪ್ ಸಿಕ್ತು. ಈಗ ಬ್ಯಾಂಗಲ್ ಹಾಕಿ ಪುನಃ ಇಯರಿಂಗ್ಸ್ ಹುಡುಕ್ತಾ ಇದ್ದೇನೆ. Choosing earrings is such a difficult task. So ಒಂದು ಸಿಕ್ಕಿತ್ತು, ಬಟ್ ಅದು ಕಟ್ಟಾಗಿತ್ತು. ಹೊರಟೆ. ಓಕೆ, ಫೈನಲಿ ಸಿಕ್ತು earrings and we are ready to go. ನೀವು ಹೇಗೆ republic day ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳಿ, ಆಯಿತಾ?
ಸನ್ರೈಸ್ ನೋಡ್ತಾ ನೋಡ್ತಾ ಹೊರಟ್ವಿ ನಾವು. ಸೊ ನಾವು ಹೋಗ್ತಾ ಇರೋದು ಪಡೀಲ್ಗೆ, ಅರಣ್ಯ ಭವನ. On the way R T O ಹತ್ರ ನೆಹರು ಮೈದಾನದಲ್ಲಿ ಸಹ ಪರೇಡ್ ಆಗ್ತದೆ. ಸೊ ಅದರದ್ದೊಂದು ಸ್ಮಾಲ್ ಕ್ಲಿಪ್ ಹಾಕಿದ್ದೇವೆ. ನಾವು ಹೋಗಲಿಲ್ಲ ಒಳಗೆ, ಜಸ್ಟ್ ಹೀಗೆ ಔಟ್ಸೈಡಿಂದ ಡೆಕೋರೇಷನ್ ಒಂದು ತೋರಿಸುವ ಅಂತ. ಇಲ್ಲಿಟ್ಟಿರುವ ಎರಡು ಫೋಟೋ ಫ್ರೇಮ್ ಯಾರು ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ. ಎಲ್ಲ ಸ್ಟಾಫ್ ಮೆಂಬರ್ಸ್ ಸಾಲಾಗಿ ನಿಂತಿದ್ದಾರೆ ಫ್ಲ್ಯಾಗ್ ಹೋಸ್ಟಿಂಗ್ಗೆ. ರುಚಿಯಾದ ಸೆಟ್ ದೋಸೆಯನ್ನು ಸರ್ವ್ ಮಾಡಿದರು. ಹೀಗಿತ್ತು ನಮ್ಮ ಗಣರಾಜ್ಯೋತ್ಸವದ ಆಚರಣೆ. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಎದ್ದು ಸನ್ರೈಸ್ ಮಧ್ಯದಲ್ಲಿ flag hoisting, what an amazing experience.
Happy Republic Day.
That's it for today's vlog. Video ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು vlog ಜೊತೆ.